ಸದ್ಯ ರಂಜಾನ್ ಸಂಭ್ರಮದಲ್ಲಿ ಮುಸ್ಲಿಂ ಸಮುದಾಯ ಇದೆ. ಪವಿತ್ರ ಮಾಸವನ್ನ ಅತಿ ನಿಷ್ಠೆಯಿಂದ ವ್ರತವನ್ನ ಪಾಲಿಸುವ ಮುಸ್ಲಿಮರು ಇಡೀ ದಿನ ಉಪವಾಸವಿದ್ದು ಬೆಳಗಿನ ನಸುಕಿನ ಜಾವ ಏನಾದರೂ ಆಹಾರ ಸೇವಿಸುವ ಮೂಲಕ ಅಂದಿನ ರೋಜಾ ಮುರಿಯುತ್ತಾರೆ. ಪಾಕಿಸ್ತಾನದಲ್ಲಿಯೂ ಕೂಡ ಜನರು ರೋಜಾ ಆಚರಿಸುವ ಸಂಭ್ರಮದಲ್ಲಿದ್ದರೂ ಕೂಡ ಅವರಿಗೆ ಒಂದು ಶಾಕ್ ಎದುರಾಗಿದೆ. ಮುಂಜಾನೆ ರೋಜಾ ಮುಗಿಸುವ ವೇಳೆ ಸಾಮಾನ್ಯವಾಗಿ ಅವರು ಚಿಕನ್ ಇಲ್ಲವೇ ಮಟನ್ ಸೇವಿಸುತ್ತಾರೆ. ಆದರೆ ಪಾಕಿಸ್ತಾನದಲ್ಲಿ ಚಿಕನ್ ರೇಟ್ ಕೇಳಿ ಜನರೇ ಬೆಚ್ಚಿ ಬೀಳ್ತಿದ್ದಾರೆ. ನೂರ ಇಪ್ಪತ್ತರಿಂದ ನೂರ ಐವತ್ತರವರೆಗೆ ಇದ್ದ ಚಿಕನ್ ರೇಟ್ ಈಗ ಏಳ್ನೂರ ಇಪ್ಪತ್ತು ರೂಪಾಯಿಯಿಂದ ಎಂಟುನೂರು ರೂಪಾಯಿಗೆ ಏರಿಕೆ ಕಂಡಿದೆ. ಇನ್ನು ಕರಾಚಿಯಂತಹ ನಗರಗಳಲ್ಲಿ ಇದು ಒಂಬೈನೂರು ರೂಪಾಯಿ ಪಾಕಿಸ್ತಾನ ರೂಪಾಯಿಗೂ ಕೂಡ ತಲುಪಿದೆ. ಹೀಗಾಗಿ ಏಕಾಏಕಿ ಚಿಕನ್ ರೇಟ್ ಗಗನಕ್ಕೆ ಮುಟ್ಟಿದ್ದು ಹೇಗೆ ಮತ್ತು ಪಾಕಿಸ್ತಾನ ಸರ್ಕಾರ ಅದನ್ನು ನಿಯಂತ್ರಿಸುವಲ್ಲಿ ಎಲ್ಲಿ ಎಡವಿತು ಗೊತ್ತಾ? ಚಿಕನ್ ಬೆಲೆ ದಿನದಿಂದ ದಿನಕ್ಕೆ ಪಾಕಿಸ್ತಾನದಲ್ಲಿ ಹೆಚ್ಚಾಗಿರುತ್ತಿರುವುದರಿಂದ ಕರಾಚಿ ಆಡಳಿತ ಮಂಡಳಿ ಎಲ್ಲಾ ಚಿಕನ್ ಮಾರಾಟಗಾರರು ಕೆಜಿಗೆ ಆರುನೂರ ಐವತ್ತು ರೂಪಾಯಿಗಿಂತ ಹೆಚ್ಚು ದರ ಪಡೆಯಬಾರದು ಎಂದು ದರ ನಿಗದಿ ಮಾಡಿತ್ತು. ಆದರೆ ಸ್ಥಳೀಯ ಚಿಕನ್ ವ್ಯಾಪಾರಿಗಳು ಅದಕ್ಕೆ ಕ್ಯಾರೆ ಅಂದಿಲ್ಲ. ಸರ್ಕಾರದ ಆದೇಶಕ್ಕೆ ತಲೆಯನ್ನು ಕೂಡ ಕೆಡಿಸಿಕೊಂಡಿಲ್ಲ. ತಮಗೆ ತಿಳಿದ ರೇಟ್ಗೆ ಚಿಕನ್ ಮಾರಲು ಶುರು ಮಾಡಿದ್ದಾರೆ. ಸಾಮಾನ್ಯ ದಿನಕ್ಕಿಂತಲೂ ಈಗ ಶೇಕಡಾ ಐವತ್ತರಷ್ಟು ದರ ಹೆಚ್ಚಿಗೆಯಾಗಿದೆ. ಹೀಗಾಗಿ ಪುಣ್ಯ ಮಾಸಗಳನ್ನ ಚಂದದಿಂದ ಕಳೆಯಬೇಕು ಎಂದುಕೊಂಡಿದ್ದ ಪಾಕ್ ಪ್ರಜೆಗಳ ಜೇಬಿಗೆ ಕತ್ತರಿ ಬಿದ್ದಿದೆ. ಇನ್ನು ಇದಕ್ಕೆ ಕಾರಣವೇನು ಅನ್ನೋದು ನೋಡೋದಾದ್ರೆ, ಸಾಮಾನ್ಯವಾಗಿ ಅರ್ಥಶಾಸ್ತ್ರದ ವ್ಯಾಖ್ಯಾನ ಚಿಕನ್ ಬೇಡಿಕೆ ಹೆಚ್ಚಿದೆ, ಪೂರೈಕೆ ಕಡಿಮೆಯಾಗಿದೆ. ಇದನ್ನೇ ಪಾಕಿಸ್ತಾನದ ಚಿಕನ್ ಸೆಲ್ಲರ್ ಯೂನಿಯನ್ ಉಪಾಧ್ಯಕ್ಷ ಫೈಜಲ್ ಅಭ್ಯಾಸಿ ಹೇಳಿದ್ದಾರೆ. ಸಾಮಾನ್ಯ ದಿನಕ್ಕಿಂತ ರಂಜಾನ್ ಹಬ್ಬ ಬಂದ ವೇಳೆ ಪಾಕಿಸ್ತಾನದಲ್ಲಿ ಚಿಕನ್ ಬೇಡಿಕೆ ಶೇಕಡಾ ನಲವತ್ತರಷ್ಟು ಏರಿಕೆಯಾಗುತ್ತದೆ. ಆದರೆ ಬೇಡಿಕೆಗೆ ತಕ್ಕಂತೆ ಅಲ್ಲಿ ಪೂರೈಕೆಯಿಲ್ಲ. ಸರ್ಕಾರ ಈ ನಿಟ್ಟಿನಲ್ಲಿ ತಲೆಕೆಡಿಸಿಕೊಂಡಿಲ್ಲ. ಪರ್ಯಾಯವಾಗಿ ಬೇರೆ ರಾಷ್ಟ್ರಗಳಿಂದ ಜನರ ಬೇಡಿಕೆಗಿಂತ ತಕ್ಕಂತೆ ಆಹಾರವನ್ನು ಆಮದು ಮಾಡಿಕೊಳ್ಳುವಷ್ಟು ಪಾಕಿಸ್ತಾನ ಆರ್ಥಿಕವಾಗಿ ಗಟ್ಟಿಯೂ ಇಲ್ಲ. ಇವೆಲ್ಲ ಕಾರಣಗಳಿಂದಾಗಿ ಪಾಕಿಸ್ತಾನದ ಎಲ್ಲಾ ಕಡೆ ಚಿಕನ್ ರೇಟ್ ಗಗನಕ್ಕೆ ಮುಟ್ಟಿದೆ. ಸದ್ಯ ರಂಜಾನ್ ಸಂಭ್ರಮದಲ್ಲಿ ಮುಸ್ಲಿಂ ಸಮುದಾಯ ಇದೆ. ಪವಿತ್ರ ಮಾಸವನ್ನ ಅತಿ ನಿಷ್ಠೆಯಿಂದ ವ್ರತವನ್ನ ಪಾಲಿಸುವ ಮುಸ್ಲಿಮರು ಇಡೀ ದಿನ ಉಪವಾಸವಿದ್ದು ಬೆಳಗಿನ ನಸುಕಿನ ಜಾವ ಏನಾದರೂ ಆಹಾರ ಸೇವಿಸುವ ಮೂಲಕ ಅಂದಿನ ರೋಜಾ ಮುರಿಯುತ್ತಾರೆ. ಪಾಕಿಸ್ತಾನದಲ್ಲಿಯೂ ಕೂಡ ಜನರು ರೋಜಾ ಆಚರಿಸುವ ಸಂಭ್ರಮದಲ್ಲಿದ್ದರೂ ಕೂಡ ಅವರಿಗೆ ಒಂದು ಶಾಕ್ ಎದುರಾಗಿದೆ. ಮುಂಜಾನೆ ರೋಜಾ ಮುಗಿಸುವ ವೇಳೆ ಸಾಮಾನ್ಯವಾಗಿ ಅವರು ಚಿಕನ್ ಇಲ್ಲವೇ ಮಟನ್ ಸೇವಿಸುತ್ತಾರೆ. ಆದರೆ ಪಾಕಿಸ್ತಾನದಲ್ಲಿ ಚಿಕನ್ ರೇಟ್ ಕೇಳಿ ಜನರೇ ಬೆಚ್ಚಿ ಬೀಳ್ತಿದ್ದಾರೆ. ನೂರ ಇಪ್ಪತ್ತರಿಂದ ನೂರ ಐವತ್ತರವರೆಗೆ ಇದ್ದ ಚಿಕನ್ ರೇಟ್ ಈಗ ಏಳ್ನೂರ ಇಪ್ಪತ್ತು ರೂಪಾಯಿಯಿಂದ ಎಂಟುನೂರು ರೂಪಾಯಿಗೆ ಏರಿಕೆ ಕಂಡಿದೆ. ಇನ್ನು ಕರಾಚಿಯಂತಹ ನಗರಗಳಲ್ಲಿ ಇದು ಒಂಬೈನೂರು ರೂಪಾಯಿ ಪಾಕಿಸ್ತಾನ ರೂಪಾಯಿಗೂ ಕೂಡ ತಲುಪಿದೆ. ಹೀಗಾಗಿ ಏಕಾಏಕಿ ಚಿಕನ್ ರೇಟ್ ಗಗನಕ್ಕೆ ಮುಟ್ಟಿದ್ದು ಹೇಗೆ ಮತ್ತು ಪಾಕಿಸ್ತಾನ ಸರ್ಕಾರ ಅದನ್ನು ನಿಯಂತ್ರಿಸುವಲ್ಲಿ ಎಲ್ಲಿ ಎಡವಿತು ಗೊತ್ತಾ? ಚಿಕನ್ ಬೆಲೆ ದಿನದಿಂದ ದಿನಕ್ಕೆ ಪಾಕಿಸ್ತಾನದಲ್ಲಿ ಹೆಚ್ಚಾಗಿರುತ್ತಿರುವುದರಿಂದ ಕರಾಚಿ ಆಡಳಿತ ಮಂಡಳಿ ಎಲ್ಲಾ ಚಿಕನ್ ಮಾರಾಟಗಾರರು ಕೆಜಿಗೆ ಆರುನೂರ ಐವತ್ತು ರೂಪಾಯಿಗಿಂತ ಹೆಚ್ಚು ದರ ಪಡೆಯಬಾರದು ಎಂದು ದರ ನಿಗದಿ ಮಾಡಿತ್ತು. ಆದರೆ ಸ್ಥಳೀಯ ಚಿಕನ್ ವ್ಯಾಪಾರಿಗಳು ಅದಕ್ಕೆ ಕ್ಯಾರೆ ಅಂದಿಲ್ಲ. ಸರ್ಕಾರದ ಆದೇಶಕ್ಕೆ ತಲೆಯನ್ನು ಕೂಡ ಕೆಡಿಸಿಕೊಂಡಿಲ್ಲ. ತಮಗೆ ತಿಳಿದ ರೇಟ್ಗೆ ಚಿಕನ್ ಮಾರಲು ಶುರು ಮಾಡಿದ್ದಾರೆ. ಸಾಮಾನ್ಯ ದಿನಕ್ಕಿಂತಲೂ ಈಗ ಶೇಕಡಾ ಐವತ್ತರಷ್ಟು ದರ ಹೆಚ್ಚಿಗೆಯಾಗಿದೆ. ಹೀಗಾಗಿ ಪುಣ್ಯ ಮಾಸಗಳನ್ನ ಚಂದದಿಂದ ಕಳೆಯಬೇಕು ಎಂದುಕೊಂಡಿದ್ದ ಪಾಕ್ ಪ್ರಜೆಗಳ ಜೇಬಿಗೆ ಕತ್ತರಿ ಬಿದ್ದಿದೆ.
ಇನ್ನು ಇದಕ್ಕೆ ಕಾರಣವೇನು ಅನ್ನೋದು ನೋಡೋದಾದ್ರೆ, ಸಾಮಾನ್ಯವಾಗಿ ಅರ್ಥಶಾಸ್ತ್ರದ ವ್ಯಾಖ್ಯಾನ ಚಿಕನ್ ಬೇಡಿಕೆ ಹೆಚ್ಚಿದೆ, ಪೂರೈಕೆ ಕಡಿಮೆಯಾಗಿದೆ. ಇದನ್ನೇ ಪಾಕಿಸ್ತಾನದ ಚಿಕನ್ ಸೆಲ್ಲರ್ ಯೂನಿಯನ್ ಉಪಾಧ್ಯಕ್ಷ ಫೈಜಲ್ ಅಭ್ಯಾಸಿ ಹೇಳಿದ್ದಾರೆ. ಸಾಮಾನ್ಯ ದಿನಕ್ಕಿಂತ ರಂಜಾನ್ ಹಬ್ಬ ಬಂದ ವೇಳೆ ಪಾಕಿಸ್ತಾನದಲ್ಲಿ ಚಿಕನ್ ಬೇಡಿಕೆ ಶೇಕಡಾ ನಲವತ್ತರಷ್ಟು ಏರಿಕೆಯಾಗುತ್ತದೆ. ಆದರೆ ಬೇಡಿಕೆಗೆ ತಕ್ಕಂತೆ ಅಲ್ಲಿ ಪೂರೈಕೆಯಿಲ್ಲ. ಸರ್ಕಾರ ಈ ನಿಟ್ಟಿನಲ್ಲಿ ತಲೆಕೆಡಿಸಿಕೊಂಡಿಲ್ಲ. ಪರ್ಯಾಯವಾಗಿ ಬೇರೆ ರಾಷ್ಟ್ರಗಳಿಂದ ಜನರ ಬೇಡಿಕೆಗಿಂತ ತಕ್ಕಂತೆ ಆಹಾರವನ್ನು ಆಮದು ಮಾಡಿಕೊಳ್ಳುವಷ್ಟು ಪಾಕಿಸ್ತಾನ ಆರ್ಥಿಕವಾಗಿ ಗಟ್ಟಿಯೂ ಇಲ್ಲ. ಇವೆಲ್ಲ ಕಾರಣಗಳಿಂದಾಗಿ ಪಾಕಿಸ್ತಾನದ ಎಲ್ಲಾ ಕಡೆ ಚಿಕನ್ ರೇಟ್ ಗಗನಕ್ಕೆ ಮುಟ್ಟಿದೆ.